ಒಂದು ಕಡೆ ಗ್ರಾಮ ಆಡಳಿತ ಅಧಿಕಾರಿಗಳು ನಾನಾ ಬೇಡಿಕೆ ಈಡೇರಿಕೆಗೆ ನಡೆಸುತ್ತಿರುವ ಮುಷ್ಕರ ಇನ್ನೂ ಮುಂದುವರೆದಿದೆ. ಇನ್ನೊಂದು ಕಡೆ ಗ್ರಾಮ ಆಡಳಿತಾಧಿಕಾರಿಗಳು ನಡೆಸುತ್ತಿರುವ ಮುಷ್ಕರದಿಂದಾಗಿ ರೈತರು, ಸಾರ್ವಜನಿಕರು ಅಗತ್ಯ ದಾಖಲೆ ಪಡೆದುಕೊಳ್ಳಲು ಪರದಾಡುವಂತಾಗಿದೆ. ಸಣ್ಣ ಪುಟ್ಟ ದಾಖಲೆಗಳಿಗೂ ಅಲೆದು ಅಲೆದು ಸಾಕಾದ ರೈತರು ಸರ್ಕಾರಕ್ಕೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ಇದೆಲ್ಲದರ ಮಧ್ಯೆ ಹುಣಸೂರು ನಗರದ ತಾಲೂಕು ಆಡಳಿತದ ಕಚೇರಿ ಎದುರು ನಡೆಸುತ್ತಿರುವ ಧರಣಿಯಲ್ಲಿ ರೈತರು ಸಂಕಷ್ಟ ಪಡುತ್ತಿದ್ದರಲ್ಲ ಎಂಬ ಪ್ರಶ್ನೆಗೆ ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಹಾಗೂ ಸಂಘದ ನಿರ್ದೇಶಕ ಬಿಆರ್ ಮಧು ಮಾತನಾಡಿ, ಸರ್ಕಾರ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಿಲ್ಲ, ಮಾತುಕತೆ ಮುರಿದು ಬಿದ್ದಿದ್ದು, ಕೇಂದ್ರ ಸಮಿತಿ ಸೂಚನೆಯಂತೆ ಮುಷ್ಕರವು ಮುಂದುವರಿಯಲಿದೆ ಎಂದರು. ಇನ್ನು ಜಿಲ್ಲಾ ಸಂಚಾಲಕ ವಿಶಾಲ್ ಚೌಹಾಣ್ ಮಾತನಾಡಿ, ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ನಾಳೆಯಿಂದ ಒಂದು ತಿಂಗಳು ಸಾಮೂಹಿಕವಾಗಿ ಕೆಲಸಕ್ಕೆ ರಜೆ ಹಾಕಿ ಬೇಡಿಕೆ ಈಡೇರುವವರೆಗೂ ಅನಿರ್ದಿಷ್ಟ ಕಾಲದವರೆಗೆ ಮುಷ್ಕರ ನಡೆಸಲಾಗುವುದು ಎಂದರು. ಒಟ್ನಲ್ಲಿ ನೀ ಕೊಡೆ ನಾ ಬಿಡೆ ಅನ್ನೋ ಥರ ಸರ್ಕಾರದ ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳ ನಡುವಿನ ಕಿತ್ತಾಟದಲ್ಲಿ ರೈತರು ಬಸವಳಿದು ಹೋಗುತ್ತಿರುವುದಂತೂ ನಿಜ.
ನಮಸ್ಕಾರ, ನನ್ನ ಹೆಸರು ಮಧು ಬಿ ಆರ್ ಅಂದ್ಬಿಟ್ಟು ಹುಣಸೂರಿನ ತಾಲೂಕಿನ ಗ್ರಾಮಾಡಳಿತ ಅಧಿಕಾರಿ. ಆ, ಎಂದಿನಂತೆ ನಾವು ನಮ್ಮ ರಾಜ್ಯ ಸಂಘ ನಿರ್ದೇಶನ ಕೊಟ್ಟಿರೋ ಪ್ರಕಾರ ಈಗ ಮು- ನಾಲ್ಕು ದಿನಗಳಿಂದ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಆದರೆ ರೆವಿನ್ಯೂ ಮಿನಿಸ್ಟರ್ ಈ ದಿನ ನಮ್ಮ ಸಂಘದ ಸಂಘದ ಜೊತೆಗೆ ಏನೋ ಆ, ಚರ್ಚೆ ಮಾಡಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂದ್ಬಿಟ್ಟು ಏನೋ ಆಶ್ವಾಸನೆ ಕೊಟ್ಟಿರೋದ್ರಿಂದ ಇವತ್ತು ಕೂಡ ನಾವು ರಾಜ್ಯಾಧ್ಯಕ್ಷರ ಆ, ನಿರ್ದೇಶನದ ಮೇರೆಗೆ ಆ, ಇವತ್ತು ಕೂಡ ಮು- ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಏನು ಮೀಟಿಂಗ್ ಅಲ್ಲಿ ಏನ್ ನಿರ್ಣಯಗಳಾಗ್ತವೆ ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಏನು ನಿರ್ಧಾರಗಳನ್ನ ಮತ್ತೆ ಮಾರ್ಗಸೂಚಿಗಳನ್ನ ಕೊಡ್ತಾರೆ, ಅದರ ಆಧಾರದ ಮೇಲೆ ನಾವು ಮುಷ್ಕರವನ್ನ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ದೀವಿ. ಆ ಅದರಂತೆ ನಾವು ಇವ ಇವತ್ತಿನಿಂದ ಒಂದು ತಿಂಗಳು ನಾವು ರಜವನ್ನ ಆ, ತೆಗೆ ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ತೆಗೆದುಕೊಂಡು ಆ, ಆ, ರ- ಇದನ್ನ ಮುಷ್ಕರವನ್ನ ಕಂಟಿನ್ಯೂ ಮಾಡ್ಬೇಕು ಅಂತ ಹೇಳಿ ಆಯಾ ತಾಲೂಕು ಕೇಂದ್ರಗಳಲ್ಲಿ, ಆ, ಜಿಲ್ಲಾ ಕೇಂದ್ರಗಳಲ್ಲಿ ಹೇಳಿದ್ರು. ಮೈಸೂರಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಇರೋದ್ರಿಂದ ಆಯಾ ತಾಲೂಕು ಕೇಂದ್ರಗಳಲ್ಲಿ ನಾವು ಮುಷ್ಕರವನ್ನ ಕಂಟಿನ್ಯೂ ಮಾಡ್ತಾ ಇದೀವಿ. ಇವತ್ತಿನ ಸಭೆಯಲ್ಲಿ ಏನ್ ನಿರ್ಣಯಗಳನ್ನ ತೆಗೆದುಕೊಂತಾರೆ ಅದರ ಆಧಾರದ ಮೇಲೆ ನಾವು ಮುಷ್ಕರವನ್ನ ಆ, ಘೋಷಣೆ ಮುಂದುವರಿಸಿ ನಮ್ಮ ಎಲ್ಲಾ ಕೆಲಸಗಳನ್ನು ಸಂಪೂರ್ಣವಾಗಿ ಸ್ಥಗಿತ ಮಾಡ್ಬೇಕು ಅಂತ ಹೇಳಿ ಎಲ್ಲ ತಾಲೂಕು ಎಲ್ಲಾ ತಾಲೂಕುಗಳ ಇದರಲ್ಲಿ ತಾಲೂಕು ಅಧ್ಯಕ್ಷರುಗಳ ಅಧ್ಯಕ್ಷತೆಯಲ್ಲಿ ನಡೆಸ್ತಾ ಇದ್ದಾರೆ. ಹಾಗೂ ಈ ಇವತ್ ಇವತ್ತಿನ ಸಭೆಯಲ್ಲಿ ಯಾವುದೇ ನಮ್ದು ಬೇಡಿಕೆಗಳು ಈ- ಈಡೇರಲಿಲ್ಲ ಅಂತಂದ್ರೆ ಇದು ಈ ಮುಷ್ಕರ ಹಿಂಗೆ ಒಂದು ತಿಂಗಳು ಮುನ್ ಆ, ಮುಂದುವರೆದು ಸರ್ಕಾರದ ಆ ಹಂತ ಹಂತದವರೆಗೂ ಈ ಮುಷ್ಕರದ ಒಂದು ಬಿಸಿ ತಟ್ಟೋವರೆಗೂ ನಾವು ಮುಷ್ಕರವನ್ನು ಕೈಗೊಳ್ತೀವಿ. ಹಾಗೂ ಈ ಮೂಲಕ ಮಾನ್ಯ ಕಂದ ಕಂದಾಯ ಸಚಿವರಲ್ಲಿ ಮತ್ತೆ ಮಾನ್ಯ ಸರ್ಕಾರದಲ್ಲಿ ನಾವು ಆ, ಒತ್ತಾಯ ಮಾಡೋದು ಏನು ಅಂತಂದ್ರೆ, ನಮ್ದು ಏನು ಕನಿಷ್ಠ ಬೇಡಿಕೆಗಳಿದಾವೆ, ನಮ್ಮ ಏನು ಸರ್ ಸಲ- ಸೌಕರ್ಯಗಳನ್ನ ಕೇಳಿದೀವಿ, ಅದನ್ನ ದಯಮಾಡಿ ನೀವು ಆ, ಇವತ್ತು ಇವತ್ತಿನ ಇದರಲ್ಲಿ ಸಭೆಯಲ್ಲಿ ನೀವು ಇದನ್ನ ಒಂದು ನೆರವೇರಿಸ್ಕೊಡಕ್ಕೆ ಒಂದು ಭರವಸೆಯನ್ನ ಕೊಡಿ ಮತ್ತೆ ಒಂದು ಆದೇಶ ಕೊಡಿ ಅಂತ ಕೇಳ್ಕೊಂತ ನಾವು ಈ ಮುಷ್ಕರಕ್ಕೆ ಆ, ಏನು ಕರೆ ಕೊಟ್ಟಿದ್ದೀವಿ ಅದನ್ನ ಖಂಡಿತ ಮುಂದುವರಿಸ್ತೀವಿ. ಮತ್ತೆ ಆ ನಮ್ಮ ಬೇಡಿಕೆ ಈಡೇರೋವರೆಗೂ ಈ ಮುಷ್ಕರ ನಡೀತದೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಅದೇ ಸರ್, ಈಗ ನಾವು ನಾಲ್ಕು ದಿನದಿಂದ ಏನು ಮುಷ್ಕರ ಮಾಡಿದ್ವಿ, ಇದ್ರ ಬಗ್ಗೆ ನಮಗೆ ಸರ್ಕಾರದಿಂದ ಆಗಿರ್ಬೋದು ಇಲ್ಲ ಮಾನ್ಯ ಸಚಿವರಿಂದ ಆಗಿರ್ಬೋದು ಯಾವುದೇ ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಆ, ಈ ತದನಂತರದಲ್ಲಿ ಈ ಒಂದು ಮುಷ್ಕರದ ಅವ್ರಿಗೆ ಬಿಸಿ ತಟ್ಟಲಿಲ್ಲ ಅಂದ್ರೂ ಕೂಡ ನಾವು ಇವತ್ತಿಂದನೂ ಕೂಡ ಒಂದು ತಿಂಗಳವರೆಗೂ ಏನು ನಾವು ನಿರ್ದಿಷ್ಟವಾದ ಮುಷ್ಕರವನ್ನು ಮಾಡ್ಬೇಕು ಅಂತೇಳಿ ರಜಾ ಹಾಕೊಂಡಿದ್ವಿ. ಅದು ಇನ್ನೂ ತೀವ್ರಗತಿಯಲ್ಲಿ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಈ ಒಂದು ಇದಕ್ಕೂ ಅವರು ಸರ್ ಸ್ಪಂದಿಸ್ಲಿಲ್ಲ ಅಂತಂದ್ರೆ ನಮ್ಮ ಆ, ರಾಜ್ಯ ಸಂಘ ಮತ್ತು ರಾಜ್ಯಾಧ್ಯಕ್ಷರು ಏನು ಡೈರೆಕ್ಷನ್ ಕೊಡ್ತಾರೆ ಅದ್ರ ಬೇಸ್ ಮೇಲೆ ನಾವು ಮುಷ್ಕರವನ್ನ ಮಾಡ್ತೀವಿ ಅಂತೇಳಿ.
ಸರ್ಕಾರ ಸ್ಪಂದಿಸುತ್ತೆ.
ಸರ್, ರಜೆ ಹಾಕೊಂಡು ಇಲ್ಲೇನೆ ಮುಷ್ಕರ ಮಾಡ್ತೀರಾ ಇಲ್ಲ ರಜೆ ಹಾಕಿ ಮನೆಗೆ ತೆರಳ್ತೀರಾ?
ಇಲ್ಲ ಸರ್, ಜಿಲ್ಲಾ ಕೇಂದ್ರದಲ್ಲಿ.
ಜ- ಜಿಲ್ಲಾ ಕೇಂದ್ರದಲ್ಲಿ ಮುಷ್ಕರ ಮಾಡ್ಬೇಕು ಅಂತೇಳಿ ಹೇಳಿದ್ದಾರೆ. ಬಟ್ ಇನ್ನದು ಇವತ್ತು ಮೀಟಿಂಗ್ ಮುಗಿದ ನಂತರ ಅದರ ಬಗ್ಗೆ ಸರಿಯಾದ ಡೈರೆಕ್ಷನ್ ಕೊಡ್ತಾರೆ ನಮ್ಮ ರಾಜ್ಯಾಧ್ಯಕ್ಷರು ಯಾವ ರೀತಿ ಮಾಡ್ಬೇಕು ಅಂತೇಳಿ.
ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಈಗ ಇದರಿಂದ ಜನರಿಗೆ ಪರದಾಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಾವು ಹೇಳ್ತಾ ಇದ್ರಿ. ಬಟ್ ಸರ್, ನಾವು ಮುಷ್ಕರ ಹಮ್ಮಿಕೊಂಡಿರೋದು ಕೂಡ ಕೆಲಸ, ನಾವು ಅಪಾಯಿಂಟ್ ಆಗಿರೋದೇ ಕೆಲಸ ಮಾಡ್ಲಿಕ್ಕೆ. ಕೆಲಸ ಮಾಡ್ಲಿಕ್ಕೆ ನಮ್ಗೆ ಅಗತ್ಯವಾಗಿ ಏನ್ ಬೇಕೋ ಆ ಡಾಕ್ಯುಮೆಂಟ್ ಇದು ಆ ಸವಲತ್ತು ಕೊಡದೇ ಇದ್ದಾಗ ಸರ್, ನಾವು ಸರ್ಕಾರ ಒಂದು ರೈತರಿಗೆ ತಲುಪೋದು ಭಾರಿ ಕಷ್ಟಕರವಾಗಿರುತ್ತೆ. ಒಂದು ಸಮಯ ಸರ್, ಎಲ್ರಿಗಿಂತಲೂ ಕೆಲಸಕ್ಕೆ ಏನ್ ಬೇಕಾಗಿರೋ ಸಮಯ ಕೊಡಬೇಕು. ಆ ಸಮಯ ಮೂಲಭೂತ ಸೌಕರ್ಯಗಳು ಏನಿದೆ ಅದನ್ನಷ್ಟು ಕೊಡ್ಬೇಕು ಸರ್. ಎಲ್ಲರಿಗೂ ಕೂಡ ನಾವು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ನಾವು ದಿನಾಂಕ ಇಪ್ಪತ್ತಾರರಿಂದ ನಾವು ಒಂದು ನಾಲ್ಕು ದಿವಸ ಕೂಡ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ದು ಐದನೇ ದಿವಸದವರೆಗೂ ಪ್ರತಿಭಟನೆ ನಡೀತಾ ಇದೆ. ನಾಳೆಯಿಂದ ಪುನಃ ಮತ್ತೆ ನಾವು ಜಿಲ್ಲಾ ಘಟಕದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆನೆ ಮುಷ್ಕರನ ಹಮ್ಮಿಕೊಂಡು ಮುಂದುವರಿಸ್ತೀವಿ ಸರ್ ಇದೇ ರೀತಿ.